ಐತಿಹಾಸಿಕ ಸಿರಾನಗರಕ್ಕೆ ಸ್ವಾಗತ. ಹಾಗೆ ತರಕಾರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತ ಬನ್ನಿ, ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ನಮ್ಮ ಸಿರಾ ತರಕಾರಿ ಮಾರ್ಕೆಟು. ಮಳೆ ಬಂದ್ರೆ ಇಲ್ಲಿ ತರಕಾರಿ ಸಹ ಇಲ್ಲಿ ತಗೊಳಕ್ಕೂ ಸಹ ಆಗೋದಿಲ್ಲ. ನೋಡಿ, ಎಷ್ಟು ಗಲೀಜಾಗಿದೆ ಅಂತನ. ಇಂಥದ್ರಲ್ಲಿ ಬಂದು ನಾವು ತರಕಾರಿ ತಗೊಂಡೋಗ್ಬೇಕು. ಇಲ್ಲಿ ನಗರಸಭೆಯವರು ಯಾರಿದ್ದೀರ, ಅಧಿಕಾರಿಯವರು ಖಂಡಿತ ಇಲ್ಲಿ ಬರಲೇಬೇಕು. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಶೇರ್ ಮಾಡೋದ್ರಿಂದ ಖಂಡಿತ ಈ ವಿಡಿಯೋನ ನೋಡಿ ಖಂಡಿತ ಬಂದು ಇಲ್ಲಿ ಮಳೆ ಬಂದಾಗ ಒಂದ್ಸಲ ಬಂದು ಇಲ್ಲಿ ಚೆಕ್ ಮಾಡಬೇಕು, ಯಾವ ರೀತಿ ತರಕಾರಿ ಮಾರ್ಕೆಟ್ ಇರುತ್ತೆ ಅಂತನ. ನೋಡಿ, ಇಷ್ಟು ಗಲೀಜಾಗಿ ಬಂದು ನಾವೆಲ್ಲನ ತರಕಾರಿ ತಗೊಂಡೋಗ್ಬೇಕು. ಅದು 4 ಗಂಟೆಗೆ ಬರ್ತೀವಿ. ಇಲ್ಲಿ ನೋಡಿ, ಹೆಂಗ್ ಓಡಾಡೋದು ಹೆಂಗೆ ಹೇಳಿ ನಾವು? ಇಷ್ಟೊಂದು ಗಲೀಜಾಗಿದೆ, ತರಕಾರಿ ತಗೊಂಡೋಗೋದು ಹೆಂಗೆ? ಆ ಗಾಡಿ ಓಡ್ಸೋರೆ ಎಷ್ಟೋ ಜನ ಬೀಳ್ತಾವ್ರೆ. ಇಷ್ಟೊಂದು ಗಲೀಜಾಗ ತರಕಾರಿ ಮಾರ್ಕೆಟ್ ಇರೋದು. ಏನ್ ನಗರಸಭೆಯವ್ರು ಏನು ತರಕಾರಿ ಮಾರ್ಕೆಟೇ ಕೊಟ್ಟಿಲ್ವಾ? ಇಲ್ಲ ಕೊಟ್ಟಿರೋದೇನಾದ್ರು ಮಾರ್ಕೊಂಡಿದ್ದಾರಾ? ನೋಡಿ, ತರಕಾರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತನ. ಬಿಟ್ಟು MLA sir ಯಾರಿದ್ದೀರಾ, ಈ ಕಡೆ ಖಂಡಿತ ಗಮನ ಹರಿಸ್ಬೇಕು ನೀವು. ನೋಡಿ, ತರಕಾರಿ ಮಾರ್ಕೆಟ್ ಈ ರೀತಿಯಲ್ಲಿ ಇರುತ್ತೆ. ನಮ್ಮ ಸಿರಾ ಜನತೆ ಬಂದು ದಿನ ಇಲ್ಲಿ ತರಕಾರಿ ತಗೊಂಡೋಗ್ಬೇಕು. ಎಷ್ಟು ಗಲೀಜಾಗಿದೆ ಅಂದ್ರೆ, ಇಲ್ಲಿ ನಾವು ತರಕಾರಿ ಮಾರನಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಬಂದು ತರಕಾರಿನೂ ಸಹ ತಗೊಳಕ್ಕಾಗೋದಿಲ್ಲ. ಮಳೆ ಬಂದ್ಬಿಟ್ರೆ ಅವತ್ತು ರಜೆನೇ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಈ ಗಲೀಜ್ ನೋಡಿ ನಾವು ತರಕಾರಿ ತಗೊಳಕ್ಕೂ ಮನ್ಸು ಬರಲ್ಲ. ಎಷ್ಟೋ ಜನ ಬಂದು ಗಾಡಿ ತುಂಬಾ ಜನ ಬೀಳ್ತಾರೆ, ಅಷ್ಟೊಂದು ಗಲೀಜಾಗಿದೆ ಇಲ್ಲಿ. ಓಡಾಡೋಕ್ಕೂ ಸಹ ಆಗೋದಿಲ್ಲ, ತಗೊಳೋಕ್ಕೂ ಸಹ ಆಗೋದಿಲ್ಲ. ಬರೇ ಜಾರ್ ಬೀಳೋದು ಜಾಸ್ತಿ ಇಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಇದೆ. ಇಂಥ ಗಲೀಜಲ್ಲಿ ಬಂದು ನಮ್ಮ ಸಿರಾ ಜನತೆಯವರು ತರಕಾರಿ ಎಲ್ಲ ತಗೊಂಡೋಗ್ತಾ ಇದ್ದಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡಿ. ಯಾಕೆಂದ್ರೆ ಶೇರ್ ಮಾಡೋದ್ರಿಂದ ಖಂಡಿತ ಈ ವಿಡಿಯೋ ನೋಡಿ ಅದನ್ನು ಇಲ್ಲಿ ಜಾಗನ ಚೇಂಜ್ ಮಾಡ್ತಾರೆ ಅಂತನ. ಮಳೆ ಬಂದ್ರಂತೂ ಖಂಡಿತ ತರಕಾರಿ ಮಾರ್ಕೆಟಿಗೆ ಬರೋಕೆ ಆಗಲ್ಲ, ಅಷ್ಟೊಂದು ಸ್ಮೆಲ್ ಇರುತ್ತೆ ಇಲ್ಲಿ. ಎಷ್ಟು ನೋಡಿ, ಅಲ್ಲಿ ಏನು ಮಣ್ಣು ವ್ಯವಸ್ಥೆ ಏನಾದ್ರು ಹಾಕ್ಬಿಟ್ಟು ಏನಾದ್ರು ರೋಡನ್ನ ನೀಟಾಗಿ ಮಾಡಿದಾರ? ಆ ರೋಡನ್ನು ಚೆನ್ನಾಗಿಲ್ಲ. ಅಂಥದ್ರಲ್ಲಿ ತರಕಾರಿನ ಇಟ್ಕೊಂಡು ಮಾರೋರು ಹೆಂಗ್ ಮಾರ್ಬೋದು ಹೇಳಿ? ಖಂಡಿತ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ, ಎಷ್ಟು ಗಲೀಜಾಗಿದೆ ಅಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ, ತರಕಾರಿನೂ ಸಹ ತಗೊಳೋಕ್ಕಾಗೋದಿಲ್ಲ, ಅಷ್ಟೊಂದು ಗಲೀಜಾಗಿದೆ. ನೋಡಿದ್ರಲ್ಲ, MLA ಸಾರು ಖಂಡಿತ ಇಲ್ಲಿ ಒಂದ್ಸಲ ಭೇಟಿ ಕೊಡಲೇಬೇಕು. ಬೆಳಗಿನ ಜಾವ ನೀವು ಬನ್ನಿ ಒಂದ್ಸಲನ, ಮಳೆ ಬರುತ್ತಲ್ಲ ಅವತ್ತು ಬೆಳಗ್ಗೆ ಬನ್ನಿ ಒಂದ್ಸಲನ, ಒಂದ್ಸಲ ಓಡಾಡಿ ಒಂದು ರೌಂಡು, ಗೊತ್ತಾಗುತ್ತೆ ನಿಮ್ಗೆ ಇಲ್ಲಿ ತರಕಾರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತನ. ನೋಡಿ, ಇಷ್ಟೊಂದು ಗಲೀಜಾಗಿ ಇಟ್ಕೊಂಡು ಪಾಪ ಮಾರೋರು ಹೆಂಗ್ ಮಾರ್ಬೇಕು ಹೇಳಿ? ಇಲ್ಲಿ ವಿಡಿಯೋ ನೋಡೋರಿಗೆ ಗೊತ್ತಾಗಲ್ಲ, ಇಲ್ಲಿ ಬರೋರು ಕುತ್ಕೊಂಡು ಮಾರೋರಿಗೆ ಮಾತ್ರ ಗೊತ್ತು ಆ ತರಕಾರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತನ. ತುಂಬಾ ಜನ ಗೊತ್ತೇ ಇಲ್ಲ ಸಿರಾ ತರಕಾರಿ ಮಾರ್ಕೆಟ್ ಯಾವ ರೀತಿ ಇದೆ ಅಂತನ. ನೋಡಿ, ಇದೇ ರೀತಿಯಲ್ಲಿ ಇರೋದು ತರಕಾರಿ ಮಾರ್ಕೆಟು. ನೋಡಿ, ನಮ್ಮ ಐತಿಹಾಸಿಕ ಅಂತ ಹೆಸರೇ ಹಾಳು ಮಾಡ್ತಾ ಇದ್ರೆ ಇಲ್ಲಿ ತರಕಾರಿ ಮಾರ್ಕೆಟ್ ನೋಡ್ತಾ ಇದ್ರೇನೆ. ಈ ರೀತಿ ನಾ ತರಕಾರಿ ಮಾರ್ಕೆಟ್ ಇರೋದು. ಖಂಡಿತ ಇದಕ್ಕೊಂದು ಇದು ಬಂದು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಈ ನಗರಸಭೆಯವರು ಇದಕ್ಕೂ ಚಂದ ವಸೂಲಿ ಬರ್ತಾರಂತ ದಿನಾನ. ನೋಡಿ, ಇಷ್ಟೊಂದು ಗಲೀಜಾಗ ಬಂದು ಚಂದ ವಸೂಲಿ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರು ನಾಚಿಕೆ ಆಗ್ಬೇಕು ಅವ್ರಿಗೆ. ನೋಡಿ, ಇಂಥದ್ರಲ್ಲೂ ನೀವು ಅಲ್ಲಿನ ಜನ ಯಾರು ಮಾತೇ ಆಡೋದಿಲ್ಲ, ಸೈಲೆಂಟಾಗಿ ಇರ್ತಾರೆ, ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತನ. ಇಲ್ಲಿ ನಾವು ತರಕಾರಿ ತಗೊಳೋರು ನಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತನ. 4 ಗಂಟೆ ಬಂದು ನಾವು ತರಕಾರಿ ತಗೊಂಡೋಗ್ಬೇಕಾದ್ರೆ ಎಷ್ಟು ಕಷ್ಟ ಅಂಬೋದು ನನಗೆ ಗೊತ್ತು.
ನೋಡಿ, ಈ ರೀತಿ ತರಕಾರಿ ಮಾರ್ಕೆಟ್ ಇದ್ರೆ ನಾವು ಹೆಂಗೆ ಹೇಳಿ ದಿನ ನಾವು ತರಕಾರಿ ತಗೊಂಡೋಗೋದು? ನೋಡಿ, ಮಳೆ ಬಂದ್ಬಿಟ್ರಂತೂ ಸ್ನೇಹಿತರೆ ಖಂಡಿತ ಇಲ್ಲಿ ಓಡಾಡೋಕ್ಕೂ ಸಹ ಆಗೋದಿಲ್ಲ. ನೋಡಿದ್ರಲ್ಲ, ಇಂಥದ್ರಲ್ಲಿ ನಾವು ತರಕಾರಿ ಎಲ್ಲ ತಗೊಂಡೋಗ್ಬೇಕು. ನಮ್ಮ ಸಿರಾ ಜನತೆ ನೋಡಿ, ಖಂಡಿತ ವಿಡಿಯೋ ನೀವು ಶೇರ್ ಮಾಡಲೇಬೇಕು. ಎಷ್ಟು ಗಲೀಜಾಗಿರುತ್ತೆ ಅಂದರೆ ಅಲ್ಲಿ ಓಡಾಡೋಕ್ಕೂ ಆಗಲ್ಲ, ಕುತ್ಕೊಂಡು ಮಾರೋಕ್ಕಾಗಲ್ಲ. ಎಷ್ಟೋ ಜನ ಕುತ್ಕೊಂಡು ಮಾರೋರು ಬರೋದೇ ಇಲ್ಲ. ಜಾಗ ಇದ್ರೆ ತಾನೇ ಅಲ್ಲಿ ಬರೋಕ್ಕೆ, ಗಾಡಿಗಳೇ ಓಡಾಡೋಕ್ಕೆ ಜಾಗ ಇಲ್ಲ, ಎಲ್ಲ ಗಲೀಜಾಗಿರುತ್ತೆ. ಅಲ್ಲಿ ಬಂದು ನಿಂತ್ಕೊಂಡು ಸಹ ತಗೊಳಕ್ಕಾಗೋದಿಲ್ಲ. ಅಲ್ಲಿ ಓಡಾಡ್ತಾ ಇದ್ರೆ ಕೆಸರೆಲ್ಲ ತರಕಾರಿ ಮೇಲೆ ಬೀಳ್ತಾ ಇದೆ. ಇದನ್ನ ತರಕಾರಿ ತಗೊಂಡೋಗಿ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ನೋಡಿ, ಆ ಸಿರಾ ಟೌನ್ನಾಗ ಎಷ್ಟೋ ಚಪ್ಪಲಿ ನೋಡಬೇಕು, ಗ್ಲಾಸಲ್ಲಿ ಇಟ್ಕೊಂಡು ಹೆಂಗೋ ಮಾರ್ತಾರೆ. ಇಲ್ಲಿ ನೋಡಿ ತರಕಾರಿ ನೋಡಿ ಯಾವ ರೀತಿಯಲ್ಲಿ ಇದೆ. ಅಲ್ಲೊಂದು ಸ್ವಲ್ಪ ಮಣ್ಣನ್ನ ಒರೆಸ್ಬಿಟ್ಟು ನೀಟಾಗನ ಮಾಡ್ತಾರ, ಅದು ಇಲ್ಲ. ಮಳೆ ಬಂದ್ಬಿಟ್ರಂತೂ ಓಡಾಡೋಕ್ಕೂ ಸಹ ಆಗೋದಿಲ್ಲ, ಬರೋಕ್ಕೆ ಆಗೋದಿಲ್ಲ. ತರಕಾರಿ ಮಾರೋರು ಬರೋದೇ ಇಲ್ಲ ಬಿಡಿ ಅಲ್ಲಿ, ಅಷ್ಟೊಂದು ಗಲೀಜಾಗಿರುತ್ತೆ ಇಲ್ಲಿ. ನೋಡಿ ನೋಡಿ ಯಾವ ರೀತಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ನಾನು ಹೇಳೋದೇ ಬೇಕಿಲ್ಲ ಯಾವ ರೀತಿ ಇರುತ್ತೆ ತರಕಾರಿ ಮಾರ್ಕೆಟು ಅಂತನ. ಖಂಡಿತ ವಿಡಿಯೋ ನೀವು ಶೇರ್ ಮಾಡಲೇಬೇಕು. ನೋಡಿ, ನಮಗೆ ತರಕಾರಿ ನಾವು ತಗೊಂಡೋಗೋದು ಹೆಂಗೆ? ಒಂದು ಚೀಲ ಹಿಡ್ಕೊಂಡು ಹೋಗೋಕ್ಕಾಗುತ್ತಾ? ಬರೇ ಜಾರ್ ಬೀಳೋದು. ನೋಡಿ ಗಾಡೀಲಿ ನೋಡಿ ಹಿಂಗೆ ವಯಸ್ಸಾದವರೆಲ್ಲ ಬರ್ತಾರೆ, ಓಡಾಡೋದೇ ಕಷ್ಟ. ಇನ್ನು ತರಕಾರಿ ಎಲ್ಲ ಚೀಲಗಳ ಎಲ್ಲ ಎಲ್ಲಿ ಇಳ್ಸೋಬೇಕು? ಇಳ್ಸೋಕ್ಕೂ ಜಾಗಿಲ್ಲ. ಎಲ್ಲ ಒಂದು ಮೂಲೆ ಗುಡ್ಡೆ ಹಾಕಬೇಕು ನಾವು. ನೋಡಿದ್ರಲ್ಲ ಯಾವ ರೀತಿ ಇದೆ ತರಕಾರಿ ಮಾರ್ಕೆಟ್ ಅಂತನ. ನೋಡಿ, ದಯವಿಟ್ಟು ನೀವು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಇದು ಆದಷ್ಟು ಬೇಗ ಇದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು. ಇಲ್ಲ ಅಂದರೆ ತರಕಾರಿ ಮಾರ್ಕೆಟು ಇಲ್ಲಿ ಬರೋರು ತರಕಾರಿನೂ ಮಾರೋದಿಲ್ಲ. ಖಂಡಿತ ಈ ವಿಡಿಯೋನ ನೀವೆಲ್ಲರೂ ಶೇರ್ ಮಾಡಬೇಕು ಅಂತ ದಯವಿಟ್ಟು ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ, ಈ ರೀತಿ ತರಕಾರಿ ಮಾರ್ಕೆಟ್ ನಮ್ಮಿದೆ ಸಿರಾದಲ್ಲಿ, ತುಂಬ ಜನಕ್ಕೆ ಗೊತ್ತಿಲ್ಲ. ನೋಡಿ ಯಾವ ರೀತಿ ತರಕಾರಿ ಮಾರ್ಕೆಟ್ ಇರುತ್ತೆ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಮಳೆ ಬಂದ್ಬಿಟ್ರಂತೂ ಅಷ್ಟೇ ಸ್ನೇಹಿತರೆ, ಖಂಡಿತ ಇಲ್ಲಿ ಬರೋಕ್ಕೂ ಆಗಲ್ಲ. ಎಲ್ಲ ಫುಲ್ಲು ತುಂಬ ಜನ ಗಾಡಿನೂ ಸಹ ಓಡ್ಸೋಕ್ಕಾಗೋದಿಲ್ಲ. ನೋಡಿ, ಪಾಪ ಹಿಂಗೆ ವಯಸ್ಸಾದವ್ರು ಬರ್ತಾರೆ, ಚೀಲ ಹೆಂಗೆ ಹಿಡ್ಕೊಂಡು ನಾವು ಹೋಗೋದು? ಖಂಡಿತ ಈ ವಿಡಿಯೋನ ಆದಷ್ಟು ಶೇರ್ ಮಾಡಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. Thank you.